ಇವತ್ತು ನಮ್ಮ ಮುಲ್ಬಾಗಲ್ನ ಇರ್ತಕ್ಕಂಥ ನಗರ ಪೊಲೀಸ್ ಠಾಣೆ ಆಪೋಸಿಟ್ ಅಲ್ಲಿ ರೇಣುಕಾ ಯಲ್ಲಮ್ಮ ದೇವಿಯ ಉತ್ಸವ ನಡೀತಾ ಇದೆ. ಇವತ್ತು ಎಲ್ಲ ನಮ್ಮ ಹಿರಿಯರಾದಂತ, ನಮ್ಮ ಮುಖಂಡರಾದಂತ ಆದಿನಾರಾಯಣನವರು, ಹಾಗೆ ನಮ್ಮ ಶಿವಣ್ಣವರು, ಹಾಗೆ ನಮ್ಮ ರಾಜೇಂದ್ರ ಗೌಡ್ರು, ಮಂಜಣ್ಣವರು, ಆಮೇಲೆ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಆದಂತ ನಮ್ಮ ಅಮರು, ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ನಮ್ಮ ಸೂರಿ, ಹಾಗೆ ನಮ್ಮ ಶಾಪಲ್ ನಾರಾಯಣಪ್ಪ, ಹಿರಿಯರು, ದೊಡ್ಡವರು, ಅವರು ಮೂಲಾದಿ ಇದು, ಅವ್ರ ಮೂಲಾದಿ ಇದೆ. ಅಂದ್ರೆ ಫೌಂಡೇಶನ್ ಅವರೇ, ಫೌಂಡೇಶನ್ ಅವರೇ. ಇವರಪ್ಪ ಶಾಪಲ್ ನಾರಾಯಣಪ್ಪ ಅವರು ಒಂದು ಇದರನ್ನೇ ಅವ್ರ ಮಗನೂ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಮ್ಮ ಆಂಜಪ್ಪ, ನನ್ನ ಎಲ್ಲರಿಗಿಂತ ನನಗೆ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಜೆಕೆ. ಜೆಕೆ ನನಗೆ ಅಂದ್ರೆ ನಮ್ಮ ಸ್ವಂತ ಫ್ಯಾಮಿಲಿ ಜೆಕೆ. ನಾವೆಲ್ಲ ಜೆಕೆ ಅವರು ಎಲ್ಲರೂ ಇದ್ದಾರಾ, ಮುಖ್ಯವಾಗಿ ನೀವು ಇದ್ದೀರಾ ಪತ್ರಕರ್ತರು, ನಿಮ್ಗೆಲ್ಲರಿಗೂ ಧನ್ಯವಾದಗಳು. ವರ್ಷ ವರ್ಷವೂ ಯಾವ ರೀತಿಯಲ್ಲಿ ನಡೀತಾ ಇದೆಯೋ ಅದೇ ರೀತಿಯಲ್ಲಿ ಈ ದೇವಸ್ಥಾನ ಕಟ್ಟವಾಗಿದ್ದಲೂ ನಾನು ಇದನ್ನ ಸಹಾಯ ಮಾಡಿದ್ದೀನಿ. ಆವತ್ತಿನ ಅನುದಾನ ಮಾಡೋದು ಇದೆಲ್ಲ ಮಾಡ್ತಾ ಇದ್ದೀನಿ. ಈಗ ಎಲ್ಲ ಯುವಕರೆಲ್ಲ ಸೇರಿ, ಎಲ್ಲ ನಮ್ಮ ಅಮ್ಮರು, ಸೂರ್ಯ ಅವರ ಮಗ ಎಲ್ಲರೂ ಸೇರಿ, ನಮ್ಮ ಜೆಕೆ, ಆಂಜಪ್ಪ ಇವರೆಲ್ಲರೂ ಸೇರಿ, ಗ್ರಾಮಸ್ಥರೆಲ್ಲ ಯುವಕರು ಮುಖಂಡರು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಿದ್ದಾರೆ. ಅವರಿಗೆಲ್ಲ ರೇಣುಕಾ ಯಲ್ಲಮ್ಮ ತಾಯಿ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಆ ದೇವರು ಕಾಪಾಡಲಿ, ಹೆಚ್ಚಿಗೆ ಆರೋಗ್ಯವನ್ನು ಕೊಡ್ಲಿ, ಹೆಚ್ಚಿಗೆ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಮಳೆಯನ್ನು ಕೊಡ್ಲಿ, ರೈತರನ್ನ ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಿಮ್ಮ ಮುಖಾಂತರವಾಗೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ಒಳ್ಳೇದಾಗ್ಲಿ, ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ. ನಾ ಇಂಥದಕ್ಕೆ ಇವಾಗ ಈ ಕೆಲಸ ಇದೆಲ್ಲ ಆಗ್ಬೇಕು. ಒಳಗಡೆ ಹೊಸ ಪ್ಲೇಟ್ಗಳು ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣಕರ್ತನಾದಂತ ಟೋಲ್ ಬಾಬು, ಟೋಲ್ ಬಾಬು, ಬಾಬು and team, Babu team, Babu team, Renuka Yellamma Devi, Babu and team, ಸೀನಾ, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.
ಬಾಬು.
ಆ ಟೀಮ್ ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಅವ್ರ ಫ್ಯಾಮಿಲಿ, ಕುಟುಂಬ, ಮಕ್ಕಳು ಎಲ್ಲರಿಗೂ ಆ ದೇವ್ರು ರೇಣುಕಾ ಯಲ್ಲಮ್ಮ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಆ ದೇವರಲ್ಲಿ ಇನ್ನೂ ಒಂದ್ಸಲಿ ಪ್ರಾರ್ಥನೆ ಮಾಡ್ತೀನಿ.